ಹರೇ ಕೃಷ್ಣ. ಬ್ರಹ್ಮವೈವರ್ತ ಪುರಾಣದಲ್ಲಿ ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣನು ಯುಧಿಷ್ಠಿರ ಮಹಾರಾಜರಿಗೆ ಹೀಗೆ ಹೇಳಿದರು.
ಒಮ್ಮೆ ನಾರದ ಮುನಿಗಳು ಜಿಜ್ಞಾಸೆಯಿಂದ ಕೇಳಿದಾಗ ಪ್ರಜಾಪತಿ ಬ್ರಹ್ಮದೇವರು ಅವರ ಶ್ರೀಮುಖದಿಂದ ಕಾಮಿಕಾ ಏಕಾದಶಿಯ ಮಹಾತ್ಮೆಯನ್ನು ಹೀಗೆ ವಿವರಿಸಿದರು. ಕಾಮಿಕಾ ಏಕಾದಶಿಯ ವ್ರತವು ಎಷ್ಟು ಶಕ್ತಿಯುತವಾದದ್ದಾಗಿದೆ. ಇದನ್ನು ಆಚರಿಸುವ ವ್ಯಕ್ತಿಯು ಎಷ್ಟು ಪುಣ್ಯವನ್ನು ಸಂಪಾದಿಸುತ್ತಾನೋ ಅಷ್ಟು ಪುಣ್ಯವನ್ನು ಯಾವತ್ತೂ ಸ್ನಾನದಾನಗಳಿಂದ ಕೂಡ ಸಂಪಾದಿಸಲು ಸಾಧ್ಯವಿಲ್ಲ. ಅದು ಕಾಶಿಯಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೂ, ನೈಮಿಷಾರಣ್ಯ ಅಥವಾ ಪುಷ್ಕರದ ಪಾವನ ಸರೋವರಗಳಲ್ಲಿ ಸ್ನಾನ ಮಾಡಿದರೂ ಸಹ ಅಷ್ಟು ಪುಣ್ಯ ಸಿಕ್ಕುವುದಿಲ್ಲ. ಮುಂದೆ ಬ್ರಹ್ಮದೇವರು ಹೇಳುತ್ತಾರೆ, ಈ ಏಕಾದಶಿಯಲ್ಲಿ ಯಾವ ವ್ಯಕ್ತಿ ಶ್ರೀಹರಿಯ ಪೂಜೆ ಮಾಡುವನೋ ಅವನ ಮಹಿಮೆಗಳನ್ನು ಗಂಧರ್ವರು, ನಾಗದೇವತೆಗಳು ಗುಣಗಾನ ಮಾಡುವರು. ಅಷ್ಟೇ ಅಲ್ಲ, ಇಂತಹ ವ್ಯಕ್ತಿ ಯಮಲೋಕದ ಯಮಧರ್ಮರಾಜನ ಕೋಪದಿಂದ ಕೂಡ ರಕ್ಷಿತನಾಗುತ್ತಾನೆ. ಕಾಮಿಕಾ ಏಕಾದಶಿಯು ಎಷ್ಟು ವಿಶೇಷವಾಗಿದೆ ಎಂದರೆ, ಈ ದಿನ ಯಾರಾದರೂ ಹೃದಯಪೂರ್ವಕ ಭಕ್ತಿಯಿಂದ ಶ್ರೀಕೃಷ್ಣನಿಗೆ ಒಂದು ತುಳಸಿಯ ಎಲೆಯನ್ನು ಅರ್ಪಿಸಿದರೆ ಅವನು 200 ಗ್ರಾಂ ಚಿನ್ನ ಹಾಗೂ 800 ಗ್ರಾಂ ಬೆಳ್ಳಿಯನ್ನು ದಾನ ಮಾಡಿದ ಫಲವನ್ನು ಪಡೆಯುತ್ತಾನೆ. ವಿಶೇಷವಾಗಿ ಯಾರು ಈ ದಿನ ತುಪ್ಪದ ದೀಪವನ್ನು ಬೆಳಗಿಸಿ ತುಳಸಿ ಮಾತೆಗೆ ಆರತಿ ಮಾಡುತ್ತಾರೋ ಅಂತಹ ವ್ಯಕ್ತಿ ಮಾಡಿದ ಪುಣ್ಯದ ಲೆಕ್ಕವನ್ನು ಹಾಕುವುದು ಯಮರಾಜನ ಕಾರ್ಯದರ್ಶಿಯಾದ ಚಿತ್ರಗುಪ್ತನಿಗೂ ಕೂಡ ಅಸಾಧ್ಯವಾಗುತ್ತದೆ. ಶ್ರೀಕೃಷ್ಣನು ಯುಧಿಷ್ಠಿರ ಮಹಾರಾಜರಿಗೆ ಹೇಳುತ್ತಾರೆ, ಏ ಪ್ರಜಾಪಾಲಕ, ಕಾಮಿಕಾ ಏಕಾದಶಿಯು ಮನುಷ್ಯರ ಎಲ್ಲ ದೋಷಗಳನ್ನು ಹಾಗೂ ಪಾಪಕರ್ಮಗಳನ್ನು ನಾಶ ಮಾಡುವಲ್ಲಿ ಸಮರ್ಪಕವಾಗಿದೆ. ಇದರಿಂದ ಬ್ರಾಹ್ಮಣ ಹತ್ಯೆಯಂತಹ ಭೀಕರ ಪಾಪದಿಂದ ಕೂಡ ವ್ಯಕ್ತಿಯು ತಪ್ಪಿಸಿಕೊಳ್ಳಬಹುದು. ಈ ರೀತಿ ಶಾಸ್ತ್ರಗಳಲ್ಲಿ ಕಾಮಿಕಾ ಏಕಾದಶಿಯ ಮಹಿಮೆಯನ್ನು ಬಹುಮಾನ್ಯವೆಂದು ವರ್ಣಿಸಲಾಗಿದೆ. ಹರೇ ಕೃಷ್ಣ.